ದಾವಣಗೆರೆ ಕೆಫೆ, ಹಳೆ ಆರ್ಟಿಒ ಎದುರು, KHP ಕಾಂಪ್ಲೆಕ್ಸ್, ಯಲಹಂಕ ಉಪನಗರ, ಬೆಂಗಳೂರು. ಮುಖ್ಯ ಅತಿಥಿಗಳು ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಉದ್ಘಾಟಿಸಿದರು. ಸನ್ಮಾನ್ಯ ಶ್ರೀ ಸ್ವರೂಪ್ ಮನವಾ, Joint Commissioner of Department of Income Tax, ಸನ್ಮಾನ್ಯ ಶ್ರೀ ಡಿಆರ್ ಗಣೇಶ್ ಡಿ ಶೇಟ್, ಚೇರ್ಮನ್, ಕೆಜಿಪಿ ಸಮೂಹ, ಸನ್ಮಾನ್ಯ ಶ್ರೀಗಂಧ ಶೇಟ್, ಯುವ ನಾಯಕ, ಎಂಡಿ, ಕೆಜಿಪಿ ಹಾಸ್ಪಿಟಾಲಿಟಿ ಇವರು ಭಾಗವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಅನನ್ಯ ಶ್ರೀನಿವಾಸ್, ವಿಜಯಕುಮಾರ್, ಪವಿತ್ರ, ತಾನ್ಯಾ, ಮಾನ್ಯ, ನಿರ್ಮಲಾ ವಿಜಯಕುಮಾರ್ ಹಾಗೂ ಕುಟುಂಬ ವರ್ಗದವರು, ಸ್ಥಳೀಯ ನಾಗರಿಕರು ಪಾಲ್ಗೊಂಡಿದ್ದರು. ಸ್ಥಳೀಯ ನಾಗರಿಕರು ಮಾತನಾಡಿ, ದಾವಣಗೆರೆ ಬೆಣ್ಣೆ ದೋಸೆ ತುಂಬಾ ತುಂಬಾ ರುಚಿಯಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ದಾವಣಗೆರೆ ಬೆಣ್ಣೆ ದೋಸೆ ಮಾಲೀಕರು ಮಾತನಾಡಿ, ಸ್ಥಳೀಯ ಮುಖಂಡರು ಮತ್ತು ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ರುಚಿಯಾದ ದಾವಣಗೆರೆ ಬೆಣ್ಣೆ ದೋಸೆ ತುಂಬಾ ಚೆನ್ನಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸುತ್ತಿರುವುದರಿಂದ ನಮ್ಮೆಲ್ಲರಿಗೂ ತುಂಬಾ ಸಂತೋಷ ತಂದಿದೆ ಎಂದು ಖುಷಿಪಟ್ಟರು. ದಾವಣಗೆರೆ cafe, old R T O, K H B complex, Yelahanka new town, Bengaluru ಐದು ಆರು ಸೊನ್ನೆ ಸೊನ್ನೆ ಆರು ನಾಲ್ಕು. ಫೋನ್ ನಂಬರ್ ಆರು ಮೂರು ಆರು ಒಂದು ಮೂರು ಐದು ಒಂಬತ್ತು ಆರು ಒಂದು ಒಂದು.
ಸರ್, ಜಾಯಿನ್ ಆಗಿ ಮುಂದೆ ಬನ್ನಿ ಸರ್, ಮುಂದೆ ಬನ್ನಿ. ಸರ್, ಹತ್ರ ಬನ್ನಿ ಸರ್, ಹತ್ರ ಬನ್ನಿ. Claps, claps.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಅನನ್ಯ. ಇವತ್ತು the ದಾವಣಗೆರೆ ಕೆಫೆ ಓಪನಿಂಗ್ ಇದೆ. ಯಲಹಂಕ ಅಲ್ಲಿ ನಮ್ಮ ಮೊದಲನೇ ಬ್ರಾಂಚ್ ಓಪನ್ ಆಗಿದೆ. ಇಲ್ಲಿ ಪ್ಯೂರ್ ಬೆಣ್ಣೆ ದೋಸೆ ಸಿಗ್ತಾ ಇದೆ, ಒರಿಜಿನಲ್ ಬೆಣ್ಣೆ ದೋಸೆ. ಈ ಬೆಣ್ಣೆ ದೋಸೆ ಮಾಡೋರು ವಿಜಿ ಅವರು. ಅವರು ಅಜ್ಜಿನೇ ಬೆಣ್ಣೆ ದೋಸೆ ಕಂಡಿಡ್ದಿರೋರು. ಸೊ ಇವತ್ತು ಅವರೇ ಬೆಣ್ಣೆ ದೋಸೆ ಕೊಡುತ್ತಿದ್ದಾರೆ. ಇವತ್ತು ಇನಾಗ್ರೇಷನ್ ಇನಾಗ್ರೇಷನ್ಗೆ M L A Vishwanath sir ಹಾಗೆ ಕೆ ಜಿ ಪಿ ಜ್ಯುವೆಲ್ಲರ್ಸಿಂದ ಗಣೇಶ್ ಸರ್ ಹಾಗೂ ಆ, ಶ್ರೀಗಂಧ್ ಸರ್ ಬಂದಿದ್ರು.
M L A.
ಹಾಗೆ ಇವತ್ತು ಇನಾಗ್ರೇಷನ್ ಪ್ರಯುಕ್ತವಾಗಿ ಎಲ್ಲರಿಗೂ ಫ್ರೀ ದೋಸೆವನ್ನು ಕೊಡುತ್ತಿದ್ದೇವೆ. ಹಾಗೆ ನಿಮಗೆ ಆ, ಬೆಂಗಳೂರಲ್ಲಿ ಬೆಸ್ಟ್ ದೋಸೆ ತಿನ್ಬೇಕಂದ್ರೆ ದ ದಾವಣಗೆರೆ ಕೆಫೆಗೆ ವಿಸಿಟ್ ಮಾಡಿ. ಹಾಗೆ ಯಲಹಂಕ ಬ್ರಾಂಚ್ ಓಪನ್ ಆಗಿದೆ.
ಯಲಹಂಕ.
ಸೊ ಇವರು ನಮ್ಮ ಅಜ್ಜಿ ತಾತ.
And without my parents I couldn't have done this. So ಎಲ್ಲರಿಗೂ ಧನ್ಯವಾದಗಳು. Do visit the Davanagere Cafe. Thank you.
ತಮ್ಮ ಹೆಸರು?
ಅನನ್ಯ.
ಬೆಣ್ಣೆ ದೋಸೆ ವಿಶೇಷ, ಬೆಣ್ಣೆ ದೋಸೆನೇ.
ಹ್ಞೂ, ಯಲಹಂಕದಲ್ಲಿ ಮಾಡಿದ್ದೀರಿ ಬ್ರಾಂಚು.
ಯಲಹಂಕದಲ್ಲಿ ಯಲಹಂಕದಲ್ಲಿ ಒಂದು ಒಳ್ಳೆ ಬೆಣ್ಣೆ ದೋಸೆ ಕೊಡಬೇಕು ಅನ್ನೋದಿತ್ತು. ಒಳ್ಳೆ ಟೇಸ್ಟ್ ಇರೋದು ಮತ್ತು ಒರ್ಜಿನಲ್ ಪ್ರೋಬಯೋಟಿಕ್ ಬಟರ್ನಲ್ಲಿ ಮಾಡಿದರೆ ಯಾವ ರೀತಿ ದೋಸೆ ಇರುತ್ತೆ ಅನ್ನೋದು ಗೊತ್ತಾಗಲಿ ಅಂತ ಮಾಡ್ತಾಯಿದ್ವಿ.
ಜನಕ್ಕೆ ತುಂಬ ಇಷ್ಟ ಆಗಿದೆ ಇಲ್ಲಿ.
ಜನಗಳ ಬಾಯಲ್ಲಿ ಕೇಳ್ಬೇಕು, ನನ್ನ ಬಾಯಲ್ಲಿ ಕೇಳಿದ್ರೆ ಗೊತ್ತಾಗಲ್ವಲ್ಲ <laughs> ಅಲ್ವಾ?
ತುಂಬ ಯಲಹಂಕದಲ್ಲೇ ಮಾಡಿದ್ದೀರಿ ಅಂತ.
ಜನ ಅವ್ರು ಜನ ಜನಗಳಿಗೆ ಕೇಳಿ how they feel the butter dosa, that is better.
ಏನು ವಿಶ್- Dosa ವಿಶೇಷ ಇಲ್ಲಿ?
ಬೆಣ್ಣೆ ದೋಸೆನೇ, ದಾವಣಗೆರೆ ಬೆಣ್ಣೆ ದೋಸೆನೇ ವಿಶೇಷ.
ತಮ್ಮ ಹೆಸರು?
ವಿಜಯ್ ಕುಮಾರ್.
ಬೆಣ್ಣೆ ದೋಸೆ ಹೋಟ್ಲು ಶುದ್ಧವಾಗಿರೋ ಬೆಣ್ಣೆ ಹಾಕಿ ಮಾಡಬೇಕು ಅಂತ ನಾವು ಮನಸ್ಸಿನಲ್ಲಿ ಮಾಡಿಕೊಂಡು ನನ್ನ ಮೊಮ್ಮಗಳ ಹೆಸರಿನಲ್ಲಿ ಮಾಡ್ತಾಯಿದ್ದೀವಿ. ಮೇಂಟೈನ್ ಎಲ್ಲ ಅವಳೇ ಮಾಡ್ತಾಳೆ. ದಯವಿಟ್ಟು ಬಂದು ನೋಡಿ.
ತಮ್ಮ ಹೆಸರು?
ವಿಜಯ್ ಕುಮಾರ್.